ಎಲ್ಲಿ ಅಶೋಕ್ ಇಷ್ಟೊತ್ತಾಗಿ ಬಂದಿಲ್ಲ ಅವನು?
ಹ್ಞೂ, ಅದೇ ಮೇಡಮ್.
ಯಾಕೆ ಚಂದನ್ ಇಷ್ಟೊತ್ತಾಗಿ ಬಂದಿಲ್ಲ? ಅನನ್ಯ, ಚಂದನ್ ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ, ನೀನು ಯಾಕೆ ಇಷ್ಟೊತ್ತು ಮಾಡಿದೆ? ನನ್ನ ಮೇಲೆ ನಂಬಿಕೆ ಇಟ್ಟು ಬಂದಲ್ಲ, ಅಷ್ಟೇ ಸಾಕು ನನಗೆ. ಫೇಸ್ಬುಕ್ಕಲ್ಲಿ ನಿನ್ನನ್ನು ಪ್ರೀತಿ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ನಿನಗೋಸ್ಕರ ನಾನು ಪ್ರಾಣ ಬೇಕಾದರೂ ಕೊಡ್ತೀನಿ ಚಂದನ್. ನಾನು ನಿನ್ನ ಮದುವೆ ಆಗಬೇಕು ಅಂತ ಬಂದಿದ್ದ ಗೌರ್ಮೆಂಟ್ ಕೆಲಸ ಸಬ್ ಇನ್ಸ್ಪೆಕ್ಟ್ರನ್ನೇ ಬೇಡ ಅಂತ ಹೇಳಿದ್ದೀನಿ ನಿನಗೋಸ್ಕರ. ಈ ಕೆಲಸ ನಾನು ಮಾಡಲ್ಲ ಅಂತೀನಾ? Thank you so much Ananya. ಬಾ, ಬೇಗ ಹೊಟ್ಟೋಗೋಣ. ಸರಿ, ಹೋಗೋಣ ನಡಿ.
ಮೇಡಮ್, ಬಂದ ಮೇಡಮ್.
ಸಡನ್ನಾಗಿ ಹೋಗೋದು ಬೇಡ, ಇರಿ ಒಂದು ಸ್ವಲ್ಪ. ಒಡವೆ ದುಡ್ಡು ಎಲ್ಲ ತೊಗೊಂಡಿದ್ದೆ ತಾನೇ? ನಾವು ದೂರ ಹೋದ್ರೂ ನಮ್ಗೊಂದು ಸ್ವಲ್ಪ ದಿವಸ ಕೆಲಸ ಸಿಗೋವರೆಗೂ ಬೇಕಲ್ಲ ದುಡ್ಡು. ಹ್ಞೂ ಚಂದನ್, ತಗೊಂಡಿದ್ದೀನಿ. ನೀನು ಯಾವುದೇ ವಿಷಯಕ್ಕೂ ಭಯ ಪಡಬೇಡ, ಆಯಿತಾ? ಸರಿ ಬಾ, ಹೊರಡೋಣ. ಬೇಗ ನಡಿ ಚಂದನ್, ನಮ್ಮೂರವ್ರು ಯಾರಾದರೂ ನೋಡಿದ್ರೆ ತೊಂದರೆ ಆಗುತ್ತೆ. ಸರಿ ಸರಿ. ಚಂದನ್, ನಾನು ಬರಲಾ? ನನ್ನನ್ನು ಕರ್ಕೊಂಡು ಹೋಗು ಚಂದನ್. ಸಿಂಚನಾ ಮೇಡಮ್? ಹ್ಞೂ, ನಾನೇ ಸಿಂಚನಾನೇ. ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗು ಚಂದನ್. ನಾನೇನು ತಪ್ಪು ಮಾಡಿದ್ದೀನಿ ಅಂತ ನಾನಿರೋ ಜಾಗಕ್ಕೆ ನೀವು ಬಂದಿದ್ದೀರಾ ಸಿಂಚನಾ ಮೇಡಮ್? ತಪ್ಪು ಮಾಡಿರೋದಕ್ಕೆ ನೀನಿರೋ ಜಾಗಕ್ಕೆ ನಾನು ಬಂದಿರೋದು ಚಂದನ್. ಹ್ಞೂ, ಏನು ಅನ್ಕೊಂಡಿದ್ಯಾ? ನೀನೇನು ಅನ್ಕೊಂಬೇಡ, ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡೋಗು ಆಯಿತಾ? ಹಾಂ, ನನಗೆ ತೊಂಬತ್ತೆರಡು ಸಾವಿರ ಸಂಬಳ ಬರುತ್ತೆ, ಅದನ್ನೆಲ್ಲ ನಿನಗೆ ಕೊಡ್ತೀನಿ. ನಮ್ಮ ಮನೆಯಲ್ಲಿರೋ ಬಂಗಾರ ಎಲ್ಲ ನಿನಗೆ ಕೊಡ್ತೀನಿ. ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡೋಗು. ಏನಂತ ಮಾತಾಡ್ತಾ ಇದ್ದೀರಾ ಸಿಂಚನ ಮೇಡಮ್? ನಾನು ಪ್ರೀತಿ ಮಾಡಿರೋದು ಅನನ್ಯನ. ಅನನ್ಯನ ಪ್ರೀತಿ ಮಾಡಿ ಅವಳನ್ನೇ ಮದುವೆ ಆಗ್ತೀನಿ, ಬೇರೆಯವ್ರನ್ನೆಲ್ಲ ಯಾಕೆ ಇಷ್ಟಪಟ್ಟಲಿ ನಾನು? ವಾ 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 ವಾ, ಭೂತದ ಬಾಯಲ್ಲಿ ಭಗವದ್ಗೀತೆ. ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಚಂದನ್ ನೀನು. ಹ್ಞೂ, ಗ್ರೇಟ್ ಗ್ರೇಟ್. ಅಲ್ಲ ಮೇಡಮ್, ನಾನೆಲ್ಲೋ ಕಳ್ತನ ಮಾಡ್ದಂಗೆ ಹ್ಞೂ ಹುಡುಗಿರಿಗೆ ಮೋಸ ಮಾಡಿರೋ ಥರ ಕಾಣಿಸ್ತಾ ಇದ್ದೀರಾ. ನೀವೇ ಇಲ್ಲಿ ಬಂದಿದ್ದೀರಾ? ನಮ್ಮ ಪ್ರೀತಿ ಮಧ್ಯೆ ನಿಮ್ಗೇನು ಕೆಲಸ? ಏ, ಆ ಥರ ಎಲ್ಲ ಮಾತಾಡಬೇಡ. ನಿಮ್ಮ ಪ್ರೀತಿಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀವಿ. ನಿಮ್ಮಿಬ್ಬರಿಗೂ ಮದುವೆ ಮಾಡಿಸ್ತೀನಿ ನಾನು, ಆಯಿತಾ? ನೀವೇನು ಮದುವೆ ಮಾಡಿಸ್ಬೇಕಾಗಿಲ್ಲ, ನಾವಿಬ್ಬರು ಇಷ್ಟಪಟ್ಟಿದ್ರೆ ನಾವಿಬ್ಬರೇ ಮದುವೆ ಆಗ್ತೀವಿ. ಏ, ಸಾಕ್ಷಿ ಬೇಕಲ್ಲ, ನಾನು ಅಶೋಕು ಎಲ್ಲ ಸಾಕ್ಷಿ ಆಗ್ತೀವಿ ನಿಮ್ಮಿಬ್ಬರು ಮದುವೆಗೆ. ರಿಜಿಸ್ಟರ್ ಮದುವೆ ಮಾಡಿಸ್ತೀವಿ ಆಯಿತಾ? ರಿಜಿಸ್ಟರ್ ಮದುವೆ ಎಲ್ಲ ಆಗೋಕೆ ನಮ್ಗೆ ಇಷ್ಟ ಇಲ್ಲ. ನಾವು ದೇವಸ್ಥಾನ ಮುಂದೆನೇ ತಾಳಿ ಕಟ್ಕೊಂತೀವಿ, ದೇವಸ್ಥಾನದ ಹತ್ರ ಮದುವೆ ಮಾಡ್ಕೊತೀವಿ. ನೀವು ಈ ಥರ ಲವರ್ಸ್ ಮಧ್ಯೆ ಬಂದು ತೊಂದರೆ ಕೊಡೋದು ತಪ್ಪು ಸಿಂಚನ ಮೇಡಮ್. ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಚಂದನ್. ಹಾಂ, ನಡಿ, ನಾನೇ ಮದುವೆ ಮಾಡಿಸ್ತೀನಿ ನಡಿ. ಲೇ ಲೇ ಅನನ್ಯ, ಅನನ್ಯ ಮೇಡಮರ ಮೇಡಮರ, ಅವಳು ಇಟ್ಕೊಂಡ್ರೆ ಬಿಡ್ಬೇಡ್ರಿ ಬಿಡ್ಬೇಡ್ರಿ. ಇಲ್ಲ ಬಮ್ಮ. ಅಯ್ಯೋ ಅಯ್ಯೋ, ಮೇಡಮ್ನವರೇ ಮನೆಗಿತ್ತಿದ್ದು ಒಡವೆ ದುಡ್ಡು ಎಲ್ಲ ಎತ್ಕೊಂಡು ಓಡ್ ಬಂದವಳು ಮೇಡಮ್ನವರೇ ಇವಳು. ಓ, ಇವನ್ನೇ ನಾ ಪ್ರೀತಿ ಮಾಡ್ತೀನಿ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಿದ್ದು, ಎಲ್ಲ ಎತ್ಕೊಂಡ್ ಬಂದವಳೆ ಮೇಡಮ್ನವರೇ. ಇವಳನ್ನಂತೂ ಸುಮ್ಮನೆ ಬಿಡ್ಬೇಡ್ರಿ ಮೇಡಮ್ನವರೇ. ಸ್ವಲ್ಪ ಹೊತ್ತು ಸಾವಧಾನವಾಗಿರಮ್ಮ, ಯಾಕೆ ಹಿಂಗೆ ಕೂಗಾಡ್ತಾ ಇದೀಯಾ? ಸ್ವಲ್ಪ ಹೊತ್ತು ಇರು. ಅಲ್ಲೇ ಅಯ್ಯೋ, ಇವಳು ಕಿತ್ತು ಅದು ಮಕ್ಕಷ್ಟು ಬೆಂಕಿಕ್ಕ, ಇವಳಿಗೆ ಬರಬಾರ್ದು ರೋಗ ಬಂದು ಹೊತ್ಕೊಂಡೋಗ. ಏನೋ ಇಂಥ ಕೆಲಸ ಮಾಡ್ಬಿಟ್ಟೆ? ಏನಮ್ಮ, ತಂದೆ ತಾಯಿ ಏನೋ ನಮ್ಮ ಮಕ್ಕಳು ಹೊರ್ಗಿನ ಜನ ಹೆಂಗಿರ್ತಾರೆ ಏನು ಅಂತ ಅಂದ್ಬಿಟ್ಟು ತಿಳ್ಕೊಳ್ಳಿ ಅಂತ ಒಂದು ಫೋನ್ ತಗೊಟ್ರೆ ನೀನು ಇಂಥ ಕೆಲಸನ ಮಾಡೋದು ನಿಮಗೆ ನಾಚಿಕೆ ಆಗಲ್ವಾ? ಹಾಂ, ಎತ್ತು ತಂದೆ ತಾಯಿ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿರ್ತಾರೆ, ಆ ನಂಬಿಕೆನೆಲ್ಲ ಹಾಳು ಮಾಡ್ತೀರಲ್ಲ ನೀವು.
ಮೇಡಮ್ ಅವರೇ ಹಿಡ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರು. ಮನೆಗಿನ ದುಡ್ಡೆಲ್ಲ ಬಾಸ್ಕೊಂಡು ಹೊರ ಬಂದವಳೆ ಇವಳು. ನಾನು ಮಾತಾಡ್ತಾ ಇದ್ದೀನಲ್ಲ, ಸ್ವಲ್ಪ ಹೊತ್ತು ಸುಮ್ಮನೆ ಇರಮ್ಮ ನೀನು. ಅದು ಮೇಡಮ್. ಏನಮ್ಮ ಅದು? ಇವನ್ ಮಕ ಮುಚ್ಚೋಗ ಇವನೇನಾ? ಫೇಸ್ಬುಕ್ಕಾಗ ಲವ್ ಮಾಡ್ತಾ ಇದ್ದಿದ್ದೆ ನನ್ನ ಮಗಳನ್ನ. ಅಲ್ಲ ಮೇಡಮ್, ಬಂಗಾರದಂಥ ಸಂಬಂಧ ಬಂದಿತ್ತು. ಈ ಸುಪನಾತಿ ಅವ್ರ ಫೋನಾಗ ಅದೇನು ಹೇಳಿದ್ಲೋ ಏನೋ, ಹುಡುಗನ ನಂಬರ್ ಇಸ್ಕೊಂಬಿಟ್ಟು ಅವ್ರು ಹೋಗು ಫೋನ್ ಮಾಡಿದ್ರು ಫೋನ್ ಎತ್ತರು. ಹ್ಞೂ ಆದಿಶಂಕರ್ನು ಅಂತ ಬಂಗಾರದಂಥ ಸಂಬಂಧ ಬಂದಿತ್ತಮ್ಮ, ಸಬ್ ಇನ್ಸ್ಪೆಕ್ಟ್ರು. ಓ, ಆದಿಶಂಕರ್ನು ನಿಮ್ಮನೆಗೆ ಬಂದಿದ್ನ ಹೆಣ್ಣು ನೋಡಕ್ಕೆ? ಹ್ಞೂ ಮೇಡಮ್. ಆಯ್ತು, ನಿನ್ನಂಗೆ ಪೊಲೀಸನು ತಿಳಿದ ನಿಮ್ಗ? ಹ್ಞೂ ಗೊತ್ತು ಗೊತ್ತು, ತುಂಬ ಒಳ್ಳೆ ಹುಡುಗನು. ಅಯ್ಯೋ ಎಂಥ ಅವಕಾಶನ ಮಿಸ್ ಮಾಡ್ಕೊಂಡ್ರಿ. ಎಷ್ಟು ಒಳ್ಳೆ ಹುಡುಗನಮ್ಮ, ಎಂಥ ಸಂಬಂಧ. ಯಾರು ಬಂದಿದ್ದು? ಅಯ್ಯೋ ಅವ್ರ ಪಟೇಲ್ ಅಪ್ಪನು ಶಾನ್ ಬೊಗ್ರು. ಅಯ್ಯೋ ಅಲ್ಲ, ಎಂಥ ಒಳ್ಳೆ ಅವಕಾಶನ ಮಿಸ್ ಮಾಡ್ಕೊಂಡ್ರಿ. ಶಾನ್ ಬೊಗ್ರು ಮನೆಗೆ ಸೊಸೆ ಆಗೋಕೆ ಪುಣ್ಯ ಮಾಡಿರ್ಬೇಕಮ್ಮ. ಎಂಥ ಅವಕಾಶ ಪಡ್ಕ ಕಳ್ಕೊಂಬಿಟ್ಟೆ ನೀನು. ಅಯ್ಯೋ ಒಳ್ಳೆ ಹುಡುಗಿ ಅಲ್ಲಮ್ಮ ಅನನ್ಯ ನೀನು. ನನ್ನ ಹೊಟ್ಟೆನೇ ಉರಿತಾ ಇದೆ ಮೇಡಮು, ಹೊಟ್ಟೆನೇ ಉರಿತಾ ಇದೆ. ಫೋನ್ ಮಾಡಿದ್ರೆ ಅವರು ಫೋನೇ ಎತ್ತಲ್ಲ. ಇವಳು ಅವಳೆಲ್ಲ ಇವಳು ಸುಪನಾತಿ ತಾಟಗಿತ್ತಿ. ಫೋನ್ ನಂಬರ್ ಇಸ್ಕೊಂಬಂದು ಕೊಡಮ್ಮ, ಹುಡುಗಂದು ಫೋಟೋ ನೋಡಬೇಕು ಅಂತ ಹೇಳಿದ್ಲು. ನಾನು ಹೋಗಿ ಇಸ್ಕೊಂಬಂದು ಕೊಟ್ನಲ್ಲಮ್ಮ. ಅದ್ಯಾಮ ಎಲ್ಲ ಫೋನ್ ಮಾಡ್ಬಿಟ್ಲು, ಅದೇನು ಹೇಳ್ಬಿಟ್ಲು, ಅದೇನು ಕತೆನೋ. ಅವರು ಫೋನ್ ಮಾಡಿದ್ರು ಫೋನೇ ಎತ್ತುತ್ತಾ ಇಲ್ಲ ಮೇಡಮ್ಮ. ಹ್ಞೂ ಇವಾಗ ನೀವ್ಯಾಕೆ ಮೇಡಮ್ಮ ಬಂದಿರೋದು? ಇವಳು ಓಡತ್ತಾವಳೆ ಅಂತ ಅಂದ್ಬಿಟ್ಟು ಹ್ಞೂ ಬಂದಿರೋದಾ ಇಟ್ಕೊಂಡು ಹೋಗಕ್ಕಾ? ನೀವೇನಕ್ಕೆ ಬಂದಿದ್ರಿ ಈ ಕಡೆ? ಸೌದ ಪುಳಿಗೆ ಬಂದಿದ್ರೇನು? ಅಯ್ಯೋ ಸೌದೆ ಪುಳಿಗೆ ಏನು ಬಂದಿಲ್ಲಮ್ಮ ನಾವು. ಏನು ಮಾಡೋದಮ್ಮ, ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗ್ತಾ ಇರೋದು ನಮ್ಗೆ ಗೊತ್ತಾದರೆ ತಡಿತೀವಿ. ನಮಗೆ ಗೊತ್ತಿಲ್ದಿರೋ ಹೆಣ್ಮಕ್ಳಿಗೆ ಎಷ್ಟೆಷ್ಟೋ ಅನ್ಯಾಯ ಆಗ್ತೈತೆ, ಅದನ್ನೆಲ್ಲ ತಡೆಯೋಕ್ಕಾಗಲ್ಲ. ನಮ್ಗೇನಾದರೂ ತಿಳಿದ್ರೆ ನಾವು ಅದನ್ನು ತಡಿತೀವಿ. ನಿನ್ನ ಮಗಳು ಇವನು ಫೇಸ್ಬುಕ್ಕು ಫ್ರೆಂಡ್ಗಳು ಆಯ್ತಾ? ಅಲ್ಲ ಇವನು ಯಾವ ಇವನು ಗತ್ಗೆಟ್ಟನು? ಗತ್ಗೆಟ್ಟು ನನ್ನ ಮಗನ ಹಾಕ್ತೀನಲ್ಲೇ, ಶಪ್ಲಿನಾಗೆ ಹಾಕ್ತೀನಿ. ನಿನ್ನ ಮಕ ಮುಚ್ಚೋಗ, ನನ್ನ ಮಗಳೇ ನಾನು ಸಿಕ್ಕಿದ್ವಾ? ನಿಂಗೆ ಯಾರು ಸಿಕ್ಕಿಲ್ಲೇನಾ? ಮಾವು ಬಾಯ್ ಮುಚ್ಕೊಂಡು ನಿಂತ್ಕೊಮ್ಮ. ಎಷ್ಟಮ್ಮ ಮಾತಾಡ್ತಾ ಇರೋದು ನೀನು? ಎಷ್ಟು ಮಾತಾಡ್ತಾ ಇರೋದು? ನಿನ್ನ ಮಗಳನ್ನ ಮದುವೆ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊಂತೀನಿ. ಚೆನ್ನಾಗಿ ನೋಡ್ಕೊಂಡು ನನ್ನ ಮಗನ ನಮ್ಮ ಮನೆಗಿನ ಬಂಗಾರ, ನಮ್ಮ ಮನೆಗಿನ ದುಡ್ಡೇನಕ್ಕೆ ಎತ್ಕೊಂಬಂದಿದ್ದು ನೀನು? ಹಾಂ, ಏನಕ್ಕೆ ಎತ್ಕೊಂಬಂದಿದ್ದು? ನಿನ್ನ ಮಗಳೇ ಎತ್ಕೊಂಬಂದಿರೋದು, ನಾನಲ್ಲ. ಚಂದನ್ ಏನು ಹೇಳ್ತಾ ಇದೆಯಾ? ನೀನೇ ತಾನೇ ತಗೊಂಬ ಅಂತ ಹೇಳಿದ್ವ. ನನಗೆ ಕೆಲಸ ಸಿಕ್ಕೋರ್ಗೂ ದುಡ್ಡು ಖರ್ಚಿಗೆ ಬೇಕು ತಗೊಂಬ ಅಂತ ನೀನೇ ತಾನೇ ಹೇಳಿದ್ವ. ಎಷ್ಟೊಂದು ಸುಳ್ಳು ಮಾತಿಗೆ ಮಾತಾಡ್ತೀಯ ನೀನು? ಹ್ಞೂ ಅಂತವನಿಂದ ಓದ್ತಾ ಇದೆಯಲ್ಲ, ಎಲ್ಲ ಮಾರಾಕ್ಬಿಟ್ಟು ಬಂದ್ಬಿಡ್ತಾನೆ ನೋಡ್ತಾನೆ ನಿನ್ನ. ನಡಿಯಪ್ಪ ಚಂದನ್, ನಿನ್ನ ಹತ್ರ ಜಾಸ್ತಿ ಮಾತಾಡೋದೈತೆ. ಏನು ಮಾತಾಡ್ಬೇಕು ಸಿಂಚನ ಮೇಡಮ್? ನಾನೇನು ತಪ್ಪು ಮಾಡಿದ್ದೀನಿ? ಏನು ತಪ್ಪು ಮಾಡಿದ್ದೀನಿ ಹೇಳ್ರಿ? ನಮಗೂ ಪ್ರೀತಿ ಮಾಡೋ ವಯಸ್ಸು ಬಂದೈತೆ, ಪ್ರೀತಿ ಮಾಡ್ತಾ ಇದ್ದೀರಿ. ಪ್ರೀತಿನಾ? ಮದುವೆ ಆಗಿರೋ ಹುಡುಗ ಪ್ರೀತಿ ಅಂತದ್ ಮಾಡೋದು ನೀನು? ಹಾಂ, ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಬಾಳಲೆ ಆಟ ಆಡ್ಬೇಕು ಅಂತಿದ್ಯಾ? ಮದುವೆ ಆಗೈತೆ, ತಿರುಗಿ ಇವಾಗ ನಿನ್ ಪ್ರೀತಿ ಬೇಕಾ? ನಿನ್ನೇ ನಂಬ್ಕೊಂಡು ಮದುವೆ ಆಗಿರೋ ನೀನು ಹೆಂಡತಿ ಎಲ್ಲ ಹೋಗ್ಬೇಕು? ಎಲ್ಲ ಹೋಗ್ಬೇಕು? ನಡಿಯ ಸ್ಟೇಷನ್ಗೆ. ನಾನು ಯಾರನ್ನೂ ಮದುವೆ ಆಗಿಲ್ಲ ಮೇಡಮ್, ಯಾರನ್ನೂ ಮದುವೆ ಆಗಿಲ್ಲ ನಾನು. ಓಹೋ, ಹಂಗಾದ್ರೆ ಇವನು ಸೆಕೆಂಡ್ ಹ್ಯಾಂಡ್ಲು. ಮಾವ ಅಜ್ಜೆ ನೋಡ್ಕೊಂಡು ಮಾತಾಡೋ. ಏ ನೀನು ಬಾಯ್ಕ್ ಮೊನ್ನೆ ಹಾಕ ಹೋಗಲಿ. ಮೇಡಮ್ ಅವರೇ, ಒದ್ದಿ ಕರ್ಕೊಂಡೋಗಿ, ಒದ್ದಿ ಕರ್ಕೊಂಡೋಗ್ರಿ ಇವಳನ್ನ. ಇವಳು ಕರ್ಕೊಂಡೋಗಿ ಅಲ್ಲೇ ಎಲ್ಲ ಬಿಟ್ಬಿಡತ್ತೆ ಹೇಳ್ತೀನಿ. ಇಲ್ಲಾಂದ್ರೆ ನಮ್ಮೂರ್ ಕೆರೆಗೆ ತುಂಬಾ ನೀರಿದ್ದಾವೆ, ಅದಕ್ಕೆ ತಿಳ್ಬಿಡಿ ಹೇಳ್ತೀನಿ. ಇವಳು ಹೋಗ್ಬಿಡ್ಲಿ, ಇಂಥವ್ರು ಇದ್ರೆಷ್ಟು ಹೋದ್ರೆಷ್ಟು. ಸ್ವಲ್ಪ ಹೊತ್ತು ಸುಮ್ಮನೆ ಇರಮ್ಮ, ಆ ಹುಡುಗಿ ಮನೆ ಬಿಟ್ಟು ಬರ್ತಾ ಇರ್ಲಿಲ್ಲ. ನಾವೇ ಎಲ್ಲ ಹೇಳಿದ್ದು, ನಾವ್ ಹೇಳ್ದಂಗೆ ಕೇಳವಳೆ, ಅವಳಿಗಿದೇನು ತಪ್ಪಿಲ್ಲ, ಸುಮ್ಮನೆ ಇರು. ಇವನು ಬಂಡವಾಳ ಅವಳಿಗೇನು ಗೊತ್ತಿತ್ತು ಪಾಪ, ನಾವ್ ಹೇಳಿದ್ಮೇಲೆ ಅವಳಿಗೆ ಗೊತ್ತಾಗಿದ್ದು. ನಾವೇ ಹೇಳಿದ್ದು ಅವಳಿಗೆ ಫೋನ್ ಮಾಡಿ ಹಿಂಗೆಲ್ಲ ಮಾಡಮ್ಮ ನೀನು, ಆಮೇಲೆ ಎಲ್ಲ ನಾವೇ ನೋಡ್ಕೊಂತೀವಿ ಅಂತ.
ಅಯ್ಯೋ ಮೇಡಮ್ನವರೇ, ನಿಮ್ಮ ಕೆಲ್ಸಕ್ಕೆ ನನ್ನ ಮಗಳನ್ನ ಉಪಯೋಗಿಸ್ಕೊಂಬಿಟ್ರೆ ನನ್ನ ಮಗಳ ಮಾನ ಮರ್ಯಾದೆ ಏನಾಗಬೇಕು? ಏನೂ ಆಗಲ್ಲ, ಸುಮ್ಮನೆ ಇರಮ್ಮ. ನಾವೇ ಹೇಳಿರೋದು, ಕರ್ಕೊಂಡೋಗಮ್ಮ ನಿಮ್ಮ ಮಗಳು ನಿಮ್ಮ ಮನೆಗೆ. ನೋಡಮ್ಮ ಅನನ್ಯ, ಇನ್ಮೇಲಾದರೂ ಹುಷಾರಾಗಿರು ಆಯ್ತಾ? ಈ ಫೇಸ್ಬುಕ್ಕು, ಈ ವಾಟ್ಸಪ್ಗಳು, ಇನ್ಸ್ಟಾಗ್ರಾಮ್ಗಳು ಅವೆಲ್ಲ ಬಳಸ್ರಿ, ಬೇಡ ಅಂತ ಹೇಳಲ್ಲ. ಅದೇ ಕೆಲಸವಾಗಿ ಕೆಲಸ ಕಾರ್ಯ ಇಲ್ದಿರ ಬಿದ್ದಿರ್ತಾರೆ ಇಂಥವ್ರು. ಇವ್ರದ್ದು ಇದೇ ಕೆಲಸ. ಊಟ ಇಲ್ದಿರ ಬೇಕಾದ್ರೆ ಇರ್ತಾರೆ, ಫೋನ್ಗೆ ರೀಚಾರ್ಜ್ ಇಲ್ದಿರ ಇರಲ್ಲ ಇವರು. ಇವ್ರದ್ದು ಇದೇ ಕೆಲಸ. ಯಾವ ಹೆಣ್ಮಕ್ಳ ಜೊತೆ ಮಾತಾಡೋಣ, ಯಾರ ಜೊತೆ ಚಾಟ್ ಮಾಡೋಣ, ಇದೇ ಕೆಲಸ. ಇನ್ಮೇಲಾದರೂ ಸ್ವಲ್ಪ ಹುಷಾರಾಗಿರು. ಸರಿ ಮೇಡಮ್, ಆಯಿತು. ನೀವು ನನಗೆ ಫೋನ್ ಮಾಡಿಲ್ಲ ಅಂತಂದಿದ್ರೆ ನನ್ನ ಜೀವನನೇ ಹಾಳಾಗ್ತಾ ಇತ್ತಲ್ಲ ಮೇಡಮ್. ಅದಕ್ಕೆಲ್ಲ ಹೇಳ್ತಾ ಇರೋದು ಇನ್ಮೇಲಾದರೂ ಹುಷಾರಾಗಿರು ಅಂತ. ಸರಿ ಮೇಡಮ್. ಚಂದನ್, ನೀನು ಇಷ್ಟೊಂದು ಮೋಸಗಾರನು ಅಂತ ನಾನು ಅನ್ಕೊಂಡಿರಲಿಲ್ಲ. ನೀನು ಎಷ್ಟೋ ಒಳ್ಳೆಯವನು ಅಂತ ನಾನು ಅನ್ಕೊಂಡಿದ್ದೆ. ಯಾಕೆ ಚಂದನ್ ಹಿಂಗೆಲ್ಲ ಮಾಡ್ತಾ ಇದೀಯ? ಇನ್ನೂ ಎಷ್ಟು ಜನ ಹೆಣ್ಮಕ್ಳಿಗೆ ಮೋಸ ಮಾಡಿದೀಯ ನೀನು? ಅನನ್ಯ, ಇವ್ರ ಮಾತೆಲ್ಲ ಕೇಳಬೇಡ, ಇವ್ರು ಹೇಳೋದೆಲ್ಲ ಸುಳ್ಳು. ನನಗೆಲ್ಲ ವಿಷಯ ಗೊತ್ತಾಯ್ತು. ನೀನೇನು ಹೇಳಿದ್ರು ನಾನು ನಂಬಲ್ಲ. ಈ ಮೇಡಮ್ ಎಲ್ಲ ವಿಷಯ ಹೇಳಿದ್ರು, ನನಗೆಲ್ಲ ವಿಷಯ ಗೊತ್ತಾಯ್ತು. ನಿನ್ನಂಥ ಮೋಸಗಾರನ ನಾನು ಎಲ್ಲೂ ನೋಡಿಲ್ಲ. ಮೋಸ ಮಾಡಿಬಿಟ್ಟೆ ನೀನು. ಅನನ್ಯ, ನಾನು ನಿನ್ನ ಮದುವೆ ಆಗಿ ಚೆನ್ನಾಗಿ ನೋಡ್ಕೊಂತೀನಿ, ನನ್ನ ಜೊತೆ ಬಾ ನೀನು. ಇವ್ರ ಮಾತೆಲ್ಲ ಕೇಳಬೇಡ ನೀನು. ಹೋಗು, ಇರೋ ಬರೋದೆಲ್ಲ ಹೊತ್ಕೊಂಡೋಗಿ ಅಪ್ಪನ ಕೊಡು. ಸರಿನಮ್ಮ, ನೀವು ಹೊರ್ಟ್ರಿ. ನಡಿ ಚಂದನ್. ಮೇಡಮ್, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನಡಿ ಚಂದನ್ ನಡಿ ಚಂದನ್ ಅಂತ ಇದ್ರಿ. ನಾನು ಏನು ತಪ್ಪು ಮಾಡಿದ್ದೀನಿ? ಏನು ತಪ್ಪು ಮಾಡಿದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ? ನಿನಗೆ ಗೊತ್ತಿಲ್ವಾ? ಮದುವೆ ಆಗಿರೋ ಒಬ್ಬ ಗಂಡಸು ಇನ್ನೊಂದು ಮದುವೆ ಆಗಿರೋ ಹೆಣ್ ಜೊತೆ ಆಟ ಆಡಿದ್ರೆ ತಪ್ಪಲ್ಲ? ಹಾಂ, ನಿನ್ಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ನಿಮ್ಮ ತಂದೆ ತಾಯಿ ಎಷ್ಟು ಒಳ್ಳೆಯವರು, ಅಂಥವ್ರ ಹೊಟ್ಟೆಗೆ ನಿನ್ನಂಥ ಕಚರವನ್ನು ಹುಟ್ಟಿದ್ಯಲ್ಲ, ಏನು ಮಾಡಬೇಕು ನಿನ್ನ? ಮೇಡಮ್, ನಾನು ಯಾರನ್ನೂ ಮದುವೆ ಆಗಿಲ್ಲ ಮೇಡಮ್. ನಡಿಯಪ್ಪ, ಸಾಕ್ಷಿ ಸಮೇತ ಎಲ್ಲ ಕೊಡ್ತೀನಿ ನಡಿ. ಯಾಕೆ ಇಲ್ಲೇ ನಿಂತ್ಕೊಂಡು ಇಷ್ಟೊಂದು ಟೆನ್ಷನ್ ಆಗ್ತಾ ಇದೆಯಾ? ಅಶೋಕ್, ಕೇಳ್ಕೊಂಡು ನಡೀರಿ. ಇವನು ಇಲ್ಲಿ ನಿಂತ್ಕೊಂಡಿದ್ದಷ್ಟು ಚೀರಾಡೋದು ಆರಾಡೋದು ಜಾಸ್ತಿ ಉಂಡು. ನೋಡಿ ಮೇಡಮ್, ತಪ್ಪು ಮಾಡಿದ್ರೆ ಸಾಕ್ಷಿ ಸಮೇತ ತೋರಿಸ್ರಿ, ನಾನು ಇಲ್ಲಿಂದ ನಿಮ್ಮ ಜೊತೆ ಬರ್ತೀನಿ. ಇಲ್ಲ ಅಂದ್ರೆ ನಾನು ಬರಲ್ಲ. ಏಯ್, ಸ್ಟೇಷನ್ ನಡಿ ಅಂತ ಹೇಳ್ತಾ ಇಲ್ಲ, ಬಾಯಿ ಮುಚ್ಕೊಂಡು ನಡಿಬೇಕು. ಮಾತಾಡಿದ್ಯ ಅಂತಂದ್ರೆ ಕಪಾಳ ಕೊಡ್ತೀನಿ. ಏನು ತಪ್ಪು ಮಾಡಿಲ್ಲ ಅಂತಂದ್ರೆ ಯಾಕೆ ಮೇಡಮ್ ಈ ಥರ ಮಾತಾಡ್ತಾ ಇದ್ದೀರಾ? ನಿನ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ಲೇ. ಅಶೋಕ್, ಹೇಳ್ಕೊಂಡು ನಡೀರಿ. ಇವ್ನ ತಳ್ಳೆ ಮಾತಿಗೆಲ್ಲ ಇಲ್ಲಿ ನಿಂತ್ಕೊಳಕ್ಕಾಗಲ್ಲ.
ಏಯ್ ನಡಿಯೋ ನಡಿಯೋ ನೀನು.
ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ನೀನು ಏನು ತಪ್ಪು ಮಾಡಿದ್ದೆ ಅಂತ ಸ್ಟೇಷನ್ಗೆ ಗೊತ್ತಾಗುತ್ತೆ. ನಡಿಯೋ ನಡಿಯೋ ನೀನು. ನೀನು ಕದ್ದು ಮುಚ್ಚಿ ಆಟ ಆಡ್ತಾ ಇರೋದು ಯಾರಿಗೂ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ? ನಮಗೆ ಕಂಪ್ಲೇಂಟ್ ಬಂದು ಆವಾಗಲೇ ಹದಿನೈದು ದಿವಸ ಆಯಿತು. ಹದಿನೈದು ದಿವಸದಿಂದ ನೀನು ಹುಡುಕ್ತಾ ಇರೋದು. ನಿನ್ನ ಫೋನ್ ಟ್ರ್ಯಾಕ್ ಮಾಡಿದಾಗ ನಿನ್ನ ಆಟ ಎಲ್ಲ ಗೊತ್ತಾಯಿತು. ನಡಿಯೋ ನೀನು.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ನನ್ನ ಮೇಲೆ?
ಸ್ಟೇಷನಲ್ಲಿ ಹೇಳ್ತೀನಿ, ನಡಿಯೋ ನಡಿಯೋ.
ಸರಿ ಅಮ್ಮ, ನಿಮ್ಮ ಮಗಳು ನಿಮ್ಮ ಮನೆ ಕರ್ಕೊಂಡೋಗ್ರಿ. ಅವ್ಳಿಗೆ ಇದೇನು ತಪ್ಪಿಲ್ಲ, ನಾವ್ ಹೇಳ್ದಂಗೆ ಕೇಳಿದ್ದು ಪಾಪ. ಮನೆ ಕರ್ಕೊಂಡೋಗಮ್ಮ. ಅಯ್ಯೋ, ಕರ್ಕೊಂಡೋಗಿ ಏನು ಮಾಡಲಿ ಮೇಡಮ್? ಆ ಶಾನ್ ಬೋಗ್ರ ಸಂಬಂಧ ತಪ್ಪೋಯ್ತಲ್ಲ, ಇನ್ನೇನು ಮಾಡೋದು? ಏನು ಮಾಡೋಕ್ಕಾಗಲ್ಲ, ಯಾವ್ದಾದ್ರು ಬೇರೆ ನೋಡಿ ಮದುವೆ ಮಾಡೋಗ್ರಿ. ನಿಮ್ಗೆ ಗೊತ್ತೇನೋ ಒಂದು ಮಾತು ಹೇಳಿ ಮೇಡಮ್, ಶಾನ್ ಬೋಗ್ರಕ ಏನೋ ಅವ್ರ ಮನೆ ಕೊಡಬೇಕು ಅಂತ ನಂಗೆ ಬಲೆ ಆಸೆ ಇತ್ತು. ನಾನು ಹೇಳಕ್ಕಾಗಲ್ಲಮ್ಮ, ಅದನ್ನ ನೀವೇ ಮಾತಾಡ್ಕೊಬೇಕು. ನನಗೆ ತುಂಬಾ ಕೆಲಸ ಐತೆ. ಈ ಅಮ್ಮನ ಬೋಲಾದಳು ನೋಡು. ನಡೆಯಲ್ಲ, ನಡಿಯ. ಮನೆಗಿರೋ ಬರೋದನ್ನೆಲ್ಲ ಬಾಸ್ಕೊಂಬಂದವಳು ಇವಳು ಮಿಡ್ಕ್ಲಾಡಿ. ಅಯ್ಯೋ, ಏನು ಮಾಡಿಲ್ಲಮ್ಮ, ಎಲ್ಲ ಬ್ಯಾಗಾಗೆ ಐತೆ, ಎತ್ಕೊಂಡು ನಡಿಯೇ. ಮುಂದುವರಿಯುವುದು.